ಆಡಳಿತ ಸೌಧದ ಆವರಣದಲ್ಲಿ ಬಗರ್ ಹುಕುಂ ಸಾಗುವಳಿದಾರರಿಗೆ ಸಾಗುವಳಿ ಚೀಟಿ ವಿತರಿಸಿ ಶಾಸಕ ಅನಿಲ್ ಚಿಕ್ಕಮಾದು ಮಾತನಾಡಿ, ನಾನು ಶಾಸಕನಾದ ಮೇಲೆ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಎಕರೆ ಜಮೀನಿಗೆ ಹಕ್ಕುಪತ್ರವನ್ನು ನೀಡಿದ್ದು, ಹಿಂದೆ ಐನೂರ ಹದಿಮೂರು ಜನರಿಗೆ ಅಕ್ರಮ ಸಕ್ರಮ ಕಮಿಟಿಯಲ್ಲಿ ಪಾಸ್ ಮಾಡಿ ಇವತ್ತು ಕೂಡ ಎಪ್ಪತ್ತು ಜನರಿಗೆ ಹಕ್ಕುಪತ್ರ ನೀಡಲಾಗುತ್ತಿದೆ. ನಮ್ಮ ಸರ್ಕಾರ ಯಾವತ್ತೂ ಜನಪರ ಎಂಬುದನ್ನು ಸಾಬೀತುಪಡಿಸಿದ್ದೇವೆ. ಹಿಂದೆಯೂ ನಮ್ಮ ದೇವರಾಜ್ ಅರಸುರವರು ಉಳುವವನೇ ಭೂ ಒಡೆಯ ಎನ್ನುವ ಕಾರ್ಯಕ್ರಮ ನೀಡಲಾಗಿತ್ತು. ಈಗಲೂ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಐದು ಭಾಗ್ಯಗಳನ್ನ ನೀಡುವ ಮೂಲಕ ಜನಸಾಮಾನ್ಯರ ಪರ ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ಸಾಗುವಳಿ ಚೀಟಿ ಪಡೆದವರಿಗೆ ಹಾರ, ಶಾಲು ಮತ್ತು ಸಿಹಿ ಹಂಚಿ ಗೌರವಿಸುವ ಮೂಲಕ ಸಾಗುವಳಿ ಚೀಟಿ ನೀಡಿದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಶ್ರೀನಿವಾಸ್, ಗ್ರೇಡ್ ಟು ತಹಸೀಲ್ದಾರ್ ಶ್ರೀಧರ್, ದರಖಾಸ್ತು ಸಮಿತಿ ಸದಸ್ಯರಾದ ಬಾಲಯ್ಯ, ಕೆಂಡೇಗೌಡ, ತಮ್ಮಯ್ಯ, ಕಂದಾಯ ಅಧಿಕಾರಿಗಳಾದ ತನುರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ತಮಗೆ ನಾನು ಮನವಿ ಮಾಡೋದಿಷ್ಟೇನೆ, ಇದು ನಿಮ್ಮ ಭೂಮಿ, ನಿಮ್ಮ ಹಕ್ಕು. ನಮ್ಮ ಸರ್ಕಾರದಿಂದ ಉಳುವನೆ ಭೂಮಿಯ ಒಡೆಯ ಅಂತ ಹಿಂದೆ ದೇವರಾಜ ಅರಸು ಅವರು ತಂದ್ಕೊಂಡಿದ್ದಾರೆ. ಅದೇ ರೀತಿ ಸಿದ್ದರಾಮಯ್ಯ ಅವರು ಕೂಡ ನಿಮ್ಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಅದರಿಂದ ಈ ಸರ್ಕಾರ ರೈತರ ಪರವಾಗಿ, ಬಡವರ ಪರವಾಗಿ ಇರ್ತಕ್ಕಂಥ ಸರ್ಕಾರ. ಈಗ ಆಲ್ರೆಡಿ ಅನ್ನ.
ಕೊಟ್ಟಿರುವಂಥವ್ರು ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಲಿ ಐವತ್ಮೂರನೇ ಐವತ್ಮೂರಲ್ಲಿ ಅರ್ಜಿ ಕೊಟ್ಟಿರುವಂಥವ್ರು, ಎರಡು ಸಾವಿರದ ಹದಿನೆಂಟನೇ ಇಸ್ವಿಲಿ ಐವತ್ತೇಳನೇ ನಮೂನೆಯಲ್ಲಿ ಅರ್ಜಿ ಕೊಟ್ಟಿರುವಂಥವ್ರು ಬಂದಿದ್ದೀರಿ. ಹಿಂದೆ ಏನಾಯ್ತಿತ್ತು ಅಂದರೆ ಐವತ್ತೆರಡು ಐವತ್ಮೂರಲ್ಲಿ ಕೊಟ್ಟಿರೋರು ಆಲ್ಮೋಸ್ಟು ಎಲ್ಲರಿಗೂ ಸಾಗುವಳಿ ಕೊಟ್ಟಾಗಿದೆ, ಕೆಲವೇ ಸದಸ್ಯರುಗಳು ಮಾತ್ರ ಉಳ್ಕೊಂಡಿದ್ದಾರೆ. ಈಗ ಐವತ್ತೈವತ್ತ್ಮೂರು ಮತ್ತು ಖರಾಬಲ್ಲಿದ್ದರೆ ಮಾತ್ರ ಐವತ್ತೇಳರಲ್ಲಿ ನಾವು ಸಾಗುವಳಿ ಮಂಜೂರಾತಿನ ಕೊಡ್ತಾ ಇದ್ದೀವಿ. ಐವತ್ತೇಳನೇ ನಮೂನೆಯಲ್ಲಿ ಗೋಮಾಳದಲ್ಲಿ ಇರುವಂಥದ್ದಕ್ಕೆ ಸರ್ಕಾರದಿಂದ ಅನುಮತಿ ಇಲ್ಲ. ಯಾಕಂದರೆ ಜಾನುವಾರುಗಳಿಗೆ ಉಳಿಸಿ ನಾವು ಮಂಜೂರಾತಿ ಕೊಡೋಕ್ಕೆ ನಮೂನೆ ಐವತ್ತೇಳರಲ್ಲಿ ಸಾಧ್ಯವಾಗ್ತಾ ಇಲ್ಲ. ನಮೂನೆ ಐವತ್ತೇಳರಲ್ಲಿ ಖರಾಬ್ ಜಮೀನಲ್ಲಿ ಮಾತ್ರ ನಾವು ಸಾಗುವಳಿಯನ್ನು ನಾವು ವಿತರಣೆ ಮಾಡ್ತಾ ಇದ್ದೀವಿ.